Hi everyone, welcome to Savithanisu YouTube channel. ನಾನು ನಿಮ್ಮ ಸವಿತಾ. ಇವತ್ತಿನ ದಿನ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಎಲ್ರಿಗೂ ಕೂಡ. ಹಾಗೆಯೇ ಇವತ್ತು ಸೂರ್ಯ ಪಥ ಬದಲಾಯಿಸ್ತಾ ಇದ್ದಾನೆ. ಹಾಗೆಯೇ ನಾವು ನಮ್ಮ ಜೀವನದಲ್ಲಿ ಎಲ್ಲ ಥರದ ಸುಖ, ಶಾಂತಿ, ನೆಮ್ಮದಿಯನ್ನು ಕೂಡ ಕೊಡಲಿ ದೇವರು ಅಂತೇಳಿ ಹಾರೈಸ್ತಾ, ನಾನು ಇವತ್ತಿನ ದಿನ ಬೆಳಗ್ಗೆನೇ ಎದ್ದು ಬೇಗ ಬೇಗ ಎಲ್ಲ ರೆಡಿ ಮಾಡಿಕೊಂಡು ಪೂಜೆಗೆ ಎಲ್ಲನ, ಹಾಗೆಯೇ ನೈವೇದ್ಯಕ್ಕೆ ಸ್ನಾನ ಮುಗಿಸ್ಕೊಂಡೆ ಬಂದುಬಿಟ್ಟೆ ಒಂದೇ ಸರ್ತಿ. ನೈವೇದ್ಯಕ್ಕೆ ಸ್ವಲ್ಪ ಎಲ್ಲ ಏನು ಈ ಸ್ಪೆಷಲ್ ಹಬ್ಬಕ್ಕೆ ಬೇಕು, ಗೆಣಸು, ಶೇಂಗಾ, ಅವರೆಕಾಯಿ, ಪರಂಗಿಕಾಯಿ, ಕಬ್ಬು, ಕಡಲೆ ಗಿಡ, ಈ ಥರದ್ನೆಲ್ಲನೂ ಕೂಡ ನಾನು ಬೇಯೋದಕ್ಕೆ ಇಟ್ಟು ಫಸ್ಟ್ ಎಡೆಗೆ ರೆಡಿ ಮಾಡಿಕೊಂಡು, ಆನಂತರ ಪೂಜೆಗೆಲ್ಲ ಜೋಡಿಸ್ಕೊಂಡು, ನಂತರ ಹೊರಗಡೆ ಸ್ವಲ್ಪ ಮನೆಯವ್ರನ್ನ ನಿಲ್ಲಿಸ್ಕೊಂಡ್ವಿ. ಕತ್ಲಾಗಿತ್ತು. ನಾವು ಅವತ್ತು ಮಾರ್ನಿಂಗ್ 4 ಗಂಟೆಗೆ ಎದ್ದಿದ್ವಿ. ದೇವಸ್ಥಾನಕ್ಕೆ ಹೋಗಬೇಕು, 5:30 ಅಷ್ಟೊತ್ತಿಗೆ ಪೂಜೆ ಎಲ್ಲ ದೇವಸ್ಥಾನಗಳಲ್ಲಿ ಬೇಗ ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ. ಹೀಗಾಗಿ ನಾವು ಮನೆಯವ್ರು ನಿಂತಿದ್ದಾರೆ. ಹಾಗೆ ಮಗಳು ರಂಗೋಲಿ ಕೂಡ ಬಿಡ್ತಾ ಇದ್ದಾಳೆ. ಎಲ್ಲರ ಮನೆ ಹತ್ರ ಇವತ್ತು ಅಂದ ಚಂದವಾದಂಥ ರಂಗೋಲಿಗಳು. ಎಲ್ಲರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರೂ ಕೂಡ ಈ ಹಬ್ಬನ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಕೂಡ ಮಾಡ್ತಾರೆ. ಹಾಗೆಯೇ ಈ ಸೀಸನ್ನಲ್ಲಿ ಏನೆಲ್ಲ ಬರುತ್ತೋ ಆ ಪದಾರ್ಥಗಳನ್ನೆಲ್ಲನೂ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೂ ಕೂಡ ಹೇಳ್ತಾನೆ ನಾನು. ಹಾಗೆಯೇ ಒಂದು ಪೂಜೆನೂ ಕೂಡ ನಾವು ಮುಗಿಸ್ಕೊಂಡು ದೇವರಿಗೆ ನೈವೇದ್ಯ ಎಲ್ಲ ಮುಗಿಸಿ ನಾವು ದೇವಸ್ಥಾನಕ್ಕೆ ಹೋಗೋದು ಅಂತೇಳಿ ರೆಡಿ ಆಗ್ತಾಯಿದ್ವಿ ಕೂಡ. ಈ ರೀತಿಯಾಗಿ ನಾವು ಮನೆಯಲ್ಲಿ ಪೂಜೆನ ಎಲ್ಲನ ಮುಗಿಸಿದ್ವಿ. ನೈವೇದ್ಯ ಎಲ್ಲ ಮಾಡಿ ದೇವರಿಗೆ ಈ ರೀತಿಯಾಗಿ ನೈವೇದ್ಯ ಎಲ್ಲ ಮಾಡಿರ್ತೀನಿ ನಾನು ಮನೆಯಲ್ಲಿ ಕೂಡ. ಹಾಗೆಯೇ ಅದನ್ನು ದೇವರಿಗೆ ತೋರಿಸ್ಬಿಟ್ಟು ಮನೆಯವರು ಮಗಳು ಎಲ್ಲನೂ ಕೂಡ ಪೂಜೆಗೆ ಸಹಾಯ ಮಾಡಿ ಅವರು ಕೂಡ ಮಾಡಿದರು. ನಾನು ಒಂದು ನಮಸ್ಕಾರ ಮಾಡಿ ದೇವರಿಗೆ ಎಡೆಯನ್ನು ಮಾಡಿಕೊಂಡು ಹಾಗೆಯೇ ದೇವಸ್ಥಾನಕ್ಕೆ ಹೊರಡೋದು ಅಂತೇಳಿ ಎಲ್ಲನ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಕೂಡ ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತಂದು ರೆಡಿ ಆಗ್ತಾಯಿದ್ವಿ ಕೂಡ. ಎಲ್ಲ ದೇವಸ್ಥಾನದಲ್ಲೂ ತುಂಬಾ ಚೆನ್ನಾಗಿಯೇ ಅಲಂಕಾರ ಅಂದವಾಗಿ ತುಂಬ ಚೆನ್ನಾಗಿ ಪೂಜೆ ಎಲ್ಲನೂ ಕೂಡ ಮಾಡಿರ್ತಾರೆ. ಹಾಗೆಯೇ ಈ ಪ್ರಕೃತಿಯ ವಿಸ್ಮಯ ಏನಪ್ಪ ಅಂತ ಹೇಳಿದರೆ, ಸೂರ್ಯ ಈ ಇವತ್ತಿನ ದಿನ ಪಥವನ್ನು ಬದಲಾಯಿಸಿ ನಮಗೆ ಒಳ್ಳೆಯ ಬೆಳಕು ಎಲ್ಲ ಕೊಡೋದಕ್ಕೆ ಅವನು ಅಣಿ ಆಗ್ತಾನೆ. ಹಾಗೆ ನಾವು ಕೂಡ ಒಳ್ಳೆಯ ರೀತಿಯಿಂದ ನಾವು ಮುಂದುವರಿಯೋಣ ಅಂತ ಹೇಳ್ತಾನೆ. ನೋಡಿ, ನೀಲಕಂಠೇಶ್ವರ ದೇವಸ್ಥಾನಕ್ಕೆ ನಾವು ಪೂಜೆಗೆ ಹೋಗಿದ್ವಿ. ಅಲ್ಲಿ ಮಹಾಮಂಗಳಾರತಿ ಟೈಮು ಕರೆಕ್ಟಾಗಿ ನಾವಲ್ಲಿ ರೀಚ್ ಆದ್ವಿ ಕೂಡ. ಸ್ವಾಮಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು.
ಕೂಡ ಮಹಾಮಂಗಳಾರತಿ ಎಲ್ಲ ಮಾಡಿಕೊಂಡು ಅಲ್ಲೂ ಕೂಡ ಎಲ್ಲನೂ ಕೂಡ ಬಂದ್ವಿ ನಾವು. ಪ್ರಸಾದ ಅಲ್ಲೂ ಕೂಡ ಇತ್ತು. ನಾವು ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ನಾವು ತಗೊಂಡೋದಂಥ ಎಳ್ಳು ಬೆಲ್ಲನ ಎಲ್ರಿಗೂ ಹಂಚಿ, ಎಲ್ಲರೂ ಒಳ್ಳೆ ಮಾತಾಡಿ ಸುಖ ಶಾಂತಿ ನೆಮ್ಮದಿಯಿಂದ ಇರಿ ಅಂತ ಹೇಳ್ತಾ ವಿಶಸ್ ಮಾಡಿ, ಹಾಗೆಯೇ ಒಂದೊಂದು ಫೋಟೋಗಳನ್ನು ಕೂಡ ತಗೊಂಡು ಎಲ್ರೂ ಕೂಡ ಹಾಗೆಯೇ ನಾವು ಇನ್ನೊಂದು ದೇವಸ್ಥಾನಕ್ಕೆ ಕೂಡ ಹೋಗಬೇಕಾಗಿತ್ತು. ಹಂಗಾಗಿ ಹೋಗ್ತಾ ನಾವು ಹಾಗೇ ಸೂರ್ಯ ಬಂದಿದ್ದ ಆಗಲೇ 8:30 ಆಗಿತ್ತು ನಮಗೆ. ದೇವಸ್ಥಾನದಿಂದ ಹೊರಗೆ ಬಂದಾಗ ನೋಡಿ ಸೂರ್ಯನ ಬೆಳಕು ಆಗಲೇ ಎಷ್ಟು ಪ್ರಕಾಶಮಾನವಾಗಿ ಆತನ ಬರುವಿಕೆಗಾಗಿ ಕಾಯ್ತಾ ಇರ್ತೀವಿ. ಇವತ್ತಿನ ದಿನ ಪೂಜೆ ಮಾಡಿ ನಾವು ಆತನ್ನೇ ಸ್ಪೆಷಲಾಗಿ ಆತನಿಗೋಸ್ಕರನೇ ಈ ಪೂಜೆ ಆತ ಬರೋದ್ರೊಳಗೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರ ಮನೆಯಲ್ಲೂ ಕೂಡ ಆದಷ್ಟು ಮಾಡ್ತಾ ಇರ್ತಾರೆ ಪೂಜೆನ. ಹಾಗೆ ನಾವು ಬಂದಿದ್ದು ನೆಕ್ಸ್ಟು ಬರಗೇರಮ್ಮ ದೇವಸ್ಥಾನ, ಚಿತ್ರದುರ್ಗದಲ್ಲಿರೋ ಬರಗೇರಮ್ಮ ದೇವಸ್ಥಾನಕ್ಕೆ ಬಂದಿದ್ವಿ. ಅಲ್ಲೂ ಕೂಡ ಈ ಸಾರ್ತಿ ನಮ್ಮ ಚಿತ್ರದುರ್ಗದ ಕಲ್ಲಿನ ಕೋಟೆ, ಆ ಕೋಟೆಯ ಒಂದು ಮಾದರಿಯ ಚಿತ್ರಗಳನ್ನು ಅಲ್ಲಿ ಎಲ್ಲನೂ ಕೂಡ ಮೂಡಿಸಿದ್ರು. ತುಂಬಾ ಚೆನ್ನಾಗಿತ್ತು. ತೊಂಡಿ ಕಂಬದ ಬಸವಣ್ಣ, ಹಾಗೆಯೇ ತೂಗು ಉಯ್ಯಾಲೆ, ಪ್ರತಿಯೊಂದು, ಆಮೇಲೆ ನಾಗರಾವು ಪಿಕ್ಚರಲ್ಲಿ ಬರೋಂಥ ಒಂದು ನಾಗರಾವು ಡಿಸೈನೆಲ್ಲ ಇರೋ ಒಂದು ಕಲ್ಲಿನ ಕೋಟೆ, ಈ ಥರ ಎಲ್ಲನೂ ಅಲ್ಲಿ ನೀಟಾಗಿ ಮೂಡಿಸಿ ಚೆನ್ನಾಗಿ ಮಾಡಿದ್ರು. ಎಲ್ಲ ಡೆಕೋರೇಷನ್ ಎಲ್ಲನೂ ಕೂಡ ಫ್ಲವರ್ ಡೆಕೋರೇಷನ್ ತುಂಬ ಚೆನ್ನಾಗಿತ್ತು. ಹಾಗೆ ತಾಯಿಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರನೂ ಕೂಡ ಮಾಡಿದರು. ಅಷ್ಟೊಂದು ರಶ್ ಇರಲಿಲ್ಲ ನಾವು ಹೋದಾಗ, ಫ್ರೀಯಾಗಿ ಆರಾಮಾಗೇ ಇತ್ತು ಕೂಡ. ನಮಗೆ ಸಮಾಧಾನವಾಗಿ ದರ್ಶನ ಮಾಡಿಕೊಂಡು ಅದನ್ನೆಲ್ಲ ನೋಡಿಕೊಂಡು ಹಾಗೆ ಮಂಗಳಾರತಿ ಎಲ್ಲ ತಗೊಂಡು ಪ್ರಸಾದ ನಾವು ತಗೊಂಡೋಗಿದ್ದನ್ನು ದೇವರಿಗೆ ಕೊಟ್ಟು ಪ್ರಸಾದ ಎಲ್ಲ ಬಂದವ್ರಿಗೆಲ್ಲ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಕೂಡ ತಾಯಿ ಪ್ರಸಾದನ ಸ್ವಲ್ಪ ತಗೊಂಡು ಹಾಗೆಯೇ ಅಲ್ಲೇ ಮುಗಿಸ್ಕೊಂಡು ಆಗಲೇ 9 ಗಂಟೆ 9:30 ಆಗಿತ್ತು. ಮನೆಯವರು ನನಗಾಗಲೇ ಹೊಟ್ಟೆ ಹಶ್ವಾಗ್ತಾಯಿದೆ, ಮನೆಗೆ ಹೋಗಿ ನೀನು ತಿಂಡಿ ತಯಾರು ಮಾಡೋ ತನಕ ಅರ್ಧ ಅರ್ಧ ಆಗಿತ್ತು ಅಡುಗೆ, ಆದರೆ ಆಗಲ್ಲ ನನ್ನ ಕಡೆಯಿಂದನ, ಒಂದು ತಿಂಡಿ ತಿನ್ಕೊಂಡು ಹೋಗ್ಬಿಡಣ್ರಿ ಅಂತ ಹೇಳ್ಬಿಟ್ಟು ಬಿಡಲಿಲ್ಲ. ಹಾಗಾಗಿ ನಾವು ದೇವಸ್ಥಾನಗಳೆಲ್ಲ ಹೋಗಿ ನಂತರ ತಿಂಡಿ ಕೂಡ ನಾವು ಹೊರಗೇನೆ ಮುಗಿಸ್ಕೊಂಡು ಬಂದ್ವಿ. ಹಾಗೆಯೇ ಒಂದೆರಡು ಫೋಟೋಗಳನ್ನು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಒಂದೆರಡು ಫೋಟೋಗಳನ್ನು ತಗೊಂಡ್ವಿ.
ಎಲ್ಲರಿಗೂ ಆರೋಗ್ಯ, ಭಾಗ್ಯ, ಸಮೃದ್ಧಿ, ಸುಖ, ಸಂಪದ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸುಗ್ಗಿ ಹಬ್ಬದಲ್ಲಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಲ್ಲಿ ಮಗಳದ್ದು ಇವತ್ತೆಲ್ಲ ಚಿತ್ರ ರಂಗೋಲಿ ಎಲ್ಲ. ಇದು ನಾನು ಹೋದ ವರ್ಷ ಮಾಡಿದಂಥ ಒಂದು ಸಂಕ್ರಾಂತಿಯ ಸೆಲೆಬ್ರೇಷನ್ಗೋಸ್ಕರ ಸಂಭ್ರಮಾಚರಣೆಯ ಒಂದು ಡೆಕೋರೇಷನ್ ಆಗಿರುತ್ತೆ.
ಅದು ಒಂದಿರಲಿ ಅಂತ ಕೂಡ ಅದಕ್ಕೆ ನಾನು ಹಾಕಿದ್ದೀನಿ. ಅದೆಲ್ಲ ಮುಗಿಸಿ ಮಧ್ಯಾಹ್ನ ಅಡುಗೆ ಮಾಡೋಣ ಅಂತ ಅಂದ್ಕೊಂಡ್ರೆ ನಮ್ಮ ಮನೆಯವ್ರ ಫ್ರೆಂಡು ತೋಟದಲ್ಲಿ ಹೊಂಬಾಳೆ ಹೊಡೆದಿದೆ, ಪೂಜೆ ಮಾಡ್ತಾಯಿದ್ದೀವಿ, ಬರಬೇಕು ಅಲ್ಲಿಗೆ ಅಂತ ಹೇಳಿ ತುಂಬ ಒತ್ತಾಯ ಇತ್ತು. ಹಾಗಾಗಿ ನಾವು ಅವರ ಒಂದು ತೋಟದಲ್ಲೇ ಇವತ್ತು ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡು ಬರೋಣ, ಪೂಜೆಗಂತೂ ಹೋಗೋಕ್ಕಾಗಲಿಲ್ಲ. ಹೋಗಿ ಒಂದು ಕೈ ಮುಗಿದು ಹಾಗೆಯೇ ಪ್ರಸಾದನೂ ಕೂಡ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ತೋಟದಲ್ಲಿ ತುಂಬಾ ಚೆನ್ನಾಗಿತ್ತು, ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಅಲ್ಲೇ ತುಂಬ ಜನ ಬಂದು ಹೋಗಿದ್ದರು, ಪೂಜೆನೂ ಆಗಿತ್ತು. ನಾವು ಹೋದಾಗ 12:30 ಆಗಿತ್ತು. ಹಾಗೆ ಎಲ್ಲರೂ ಊಟ ಎಲ್ಲ ಮಾಡಿಕೊಂಡು ಒಂದ್ಸರಿ ತೋಟ ಎಲ್ಲ ನೋಡಿಕೊಂಡು ಎಲ್ಲರೂ ಕೂಡ ಒಟ್ಟಿಗೆ ಒಂದೊಂದು ಫೋಟೋನು ಕ್ಲಿಕ್ಕಿಸ್ಕೊಂಡ್ವಿ. ಇವತ್ತಿನ ದಿನ ಹಬ್ಬ ನಮ್ಮ ಮನೆಯ ಆಚರಣೆ ಈ ರೀತಿಯಾಗಿತ್ತು. ಎಲ್ರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಮತ್ತೆ ಸಿಗೋಣ.